ಬಾಗಲಕೋಟೆ ಜಿಲ್ಲೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಿಲಾಖೆ ಮತ್ತು ಜಿಲ್ಲಾ ಸಮೀಕ್ಷಾಧಿಕಾರಿಗಳ ಕಾರ್ಯಾಲಯ ಬಾಗಲಕೋಟೆ ಹಾಗೂ ತಾಲೂಕಾ ಆಡಳಿತ, ತಾಲೂಕು ಪಂಚಾಯತ ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳ ಕಾರ್ಯಾಲಯ ಮತ್ತು ಸಾರ್ವಜನಿಕಾಸ್ಪತ್ರೆ ಹಾಗೂ ಸರಕಾರಿ ಪದವಿ ಪೂರ್ವ ಕಾಲೇಜು ಹುನಗುಂದ ಇವರ ಸಂಯುಕ್ತಾಶ್ರಯದಲ್ಲಿ ದಿನಾಂಕ ಫೆಬ್ರವರಿ 5, 2025ರಂದು ಮುಂಜಾನೆ 10 ಗಂಟೆಗೆ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಪ್ರಯುಕ್ತ ವಿಶಿಷ್ಟತೆಯಿಂದೇಕತೆ ಮತ್ತು ನಮ್ಮ ನಡಿಗೆ ಕ್ಯಾನ್ಸರ್ ಮುಕ್ತ ಕಡೆಗೆ ಎಂಬ ಧ್ಯೇಯವಾಕ್ಯ ಘೋಷಣೆಯೊಂದಿಗೆ ಕ್ಯಾನ್ಸರ್ ಮುಕ್ತ ಜಾಗೃತ ಜಾಥಾ ಅಭಿಯಾನಕ್ಕೆ ತಹಶೀಲ್ದಾರ ಕಾರ್ಯಾಲಯದ ಆವರಣದಲ್ಲಿ ತಾಲೂಕಾ ತಹಶೀಲ್ದಾರರಾದ ನಿಂಗಪ್ಪ ಬಿರಾದಾರರ ನೇತೃತ್ವದಲ್ಲಿ ಹಾಗೂ ತಾಲೂಕಾ ಆರೋಗ್ಯಾಧಿಕಾರಿಗಳಾದ ಎಸ್ಎಸ್ ಅಂಗಡಿಯವರ ಅಧ್ಯಕ್ಷತೆಯಲ್ಲಿ ಹಾಗೂ ಮುಖ್ಯ ವೈದ್ಯಾಧಿಕಾರಿಗಳಾದ ಮಂಜುನಾಥನ್ ಕೋಲೇಕರರ ಉಪಸ್ಥಿತಿಯಲ್ಲಿ ಚಾಲನೆ ಜರುಗಿತು. ನಂತರ ಮಾರ್ಗದರ್ಶನ ನರಸಿಂಗ್ ಕಾಲೇಜಿನ ಹಾಗೂ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳೊಂದಿಗೆ ಕ್ಯಾನ್ಸರ್ ನಿರ್ಮೂಲನಾ ಘೋಷಣೆ ಮೊಳಗಿಸುತ್ತಾ ಹೊರಟ ಈ ಕ್ಯಾನ್ಸರ್ ಜಾಗೃತ ಜಾಥಾದ ಮೆರವಣಿಗೆಯು ಮುಖ್ಯ ರಸ್ತೆ ಸಂಚರಿಸಿ ಹುನಗುಂದ ಪಟ್ಟಣದ ವೇಮುವೃತ್ತಕ್ಕೆ ತಲುಪಿತು. ನಂತರ ಮಾನವ ಸರಪಳಿ ರಚಿಸಿ ಎನ್ಸಿಡಿ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶಶಿಧರ ಪಾಟೀಲ, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಜಿಬಿ ಭದ್ರಣ್ಣವರರು ಕ್ಯಾನ್ಸರ್ ನಿರ್ಮೂಲನಾ ಪರ ಮಾತನಾಡಿ ಹಾಗೂ ನರ್ಸಿಂಗ್ ವಿದ್ಯಾರ್ಥಿಗಳು ಅಣಕು ಸಂಭಾಷಣೆಯೊಂದಿಗೆ ಜಾಗೃತಪಡಿಸುತ್ತಾ ಧೂಮಪಾನ ಮತ್ತು ಮದ್ಯಪಾನ ಸೇವನೆಯಿಂದ ವ್ಯಸನಿಗಳು ವಿವಿಧ ಹಂತಗಳ ಮಾರಕ ಕ್ಯಾನ್ಸರ ಕಾಯಿಲೆಗೆ ಒಳಗಾಗಿ ಹೇಗೆಲ್ಲ ಸಾವಿಗೀಡಾಗುತ್ತಾರೆಂಬುದನ್ನು ಮಾಹಿತಿ ನೀಡುತ್ತಾ ಜಾಗೃತ ಮೂಡಿಸಿದರು. ಈ ಒಂದು ಜಾಥಾದಲ್ಲಿ ಎನ್ಸಿಡಿ ಆಪ್ತ ಸಮಾಲೋಚಕರಾದ ಯಮನಪ್ಪ ಮಾದರರು ವೇದಿಕೆ ಹಂಚಿಕೊಂಡರೆ, ಬಿಎಚ್ಇಒಗಳಾದ ಶ್ರೀಮತಿ ಸುಮಿತ್ರಾ ಜುಟ್ಟಲ್, ಬಿಪಿಎಂಗಳಾದ ಪ್ರಫುಲಕುಮಾರ, ಡಿಇಒಗಳಾದ ಕೃಷ್ಣ ದುತ್ತರಗಿ, ಸರಕಾರಿ ಪದವಿ ಪೂರ್ವ ಕಾಲೇಜಿನ ಮತ್ತು ಮಾರ್ಗದರ್ಶನ ನರಸಿಂಗ ಕಾಲೇಜಿನ ಉಪನ್ಯಾಸಕರು ಉಪಸ್ಥಿತರಿದ್ದರು. LOK NAYAKA (ಕನ್ನಡ ನ್ಯೂಸ್) bureau report, Hungund.
ಜಾಥಾ ಕಾರ್ಯಕ್ರಮಕ್ಕೆ ಸರ್ವರಿಗೂ ಕೂಡ ಇರ್ತಕ್ಕಂಥ ಡಾಕ್ಟರ್ ಶಶಿಧರ್ ಪಾಟೀಲ್ ಸರ್ ಅವರು ಈ ಒಂದು ಜಾಥಾದ ಕುರಿತು ಒಂದೆರಡು ಮಾತಾಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ಫೆಬ್ರವರಿ 4ರಂದು ಇದನ್ನು ಆಚರಿಸಲಾಗುತ್ತದೆ. ಕ್ಯಾನ್ಸರ್ ಬಗ್ಗೆ ಜಾಗೃತಿ, ಮುಂಜಾಗೃತ ಕ್ರಮ ಮತ್ತು ಅದರ ಬಗ್ಗೆ ಶಿಕ್ಷಣವನ್ನು ಜನಸಾಮಾನ್ಯರಿಗೆ ನೀಡಲಾಗುತ್ತದೆ. ಪ್ರಿವೆಂಟೇಬಲ್ ಮತ್ತು ಅರ್ಲಿ ಡಯಾಗ್ನೋಸಿಸ್ ಆ್ಯಂಡ್ ಟ್ರೀಟ್ಮೆಂಟ್ ಮತ್ತು ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ನಿಂದ ಕಂಟ್ರೋಲ್ ಮಾಡ್ಬೋದು. ಮುಖ್ಯವಾಗಿ "Prevention is better than cure" ಅಂತ ಒಂದು ಪ್ರವರ್ಬ್ ಇದೆ. ಅದರ ಪ್ರಕಾರ ಹೇಳಬೇಕಂದ್ರೆ ಈ ಕ್ಯಾನ್ಸರ್ ಬರಲು ಕಾರಣ ತಂಬಾಕು ಸೇವನೆ, ಆಲ್ಕೋಹಾಲು, ಆಮೇಲೆ ಡ್ರಗ್ಸು ಮತ್ತು ಇರುತ್ತದೆ. ತಡೆಗಟ್ಟಲು ಇವುಗಳ ಸೇವನೆ ಮಾಡಬಾರದೆಂದು ನಾನು ತಿಳಿಸುತ್ತೇನೆ ಈ ಮುಖಾಂತರ. ಅರ್ಲಿ ಡಿಟೆಕ್ಷನ್ ಆ್ಯಂಡ್ ಟ್ರೀಟ್ಮೆಂಟು ಮತ್ತು ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ ಇರುತ್ತದೆ. ಇದರ ಬಗ್ಗೆನೂ ನಾನು ಇದು ಇವತ್ತು ಹೇಳುತ್ತೇನೆ. ಧನ್ಯವಾದಗಳು.
ಇಂದಿನ ಯುವ ಜನಾಂಗ ಎಷ್ಟೊಂದು ತೊಂದರೆದಾಯಕ ಸ್ಥಿತಿಯಲ್ಲಿದೆ ಅಂತಂದ್ರೆ, ಸಾಹೇಬ್ರು ಇನ್ನೇ ಹೇಳಿದರು, ಏನು ನಮ್ಮ ಹ್ಯಾಬಿಟ್ಸ್, ಫುಡ್ ಹ್ಯಾಬಿಟ್ಸ್ ಇರ್ಬೋದು, ಬ್ಯಾಡ್ ಹ್ಯಾಬಿಟ್ಸ್ ಇರ್ಬೋದು, ಇವುಗಳನ್ನು ನಾವು ನಿಯಂತ್ರಣ ಮಾಡುವುದರಿಂದ ಏನಾಗುತ್ತಪ್ಪ ಅಂತಂದ್ರೆ, ಈಗೇನಿದೊಂದು ಘೋಷಣೆ ಮಾಡಿದ್ದೀವಿ ನಾವು, ವಿಶಿಷ್ಟತೆಯಿಂದ ಏಕತೆ, ನಮ್ಮ ನಡಿಗೆ ಕ್ಯಾನ್ಸರ್ ಮುಕ್ತ ಕಡೆಗೆ ಅನ್ನುವಂಥದ್ದು ಯಶಸ್ವಿ ಆಗ್ಬೇಕಂತಂದ್ರೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಪಾಲಕರು, ಪ್ರತಿಯೊಬ್ಬ ನಾಗರಿಕರು ನಮ್ಮ ಮಕ್ಕಳು, ಯುವ ಜನಾಂಗವನ್ನ ಒಳ್ಳೆಯ ಸಂಸ್ಕೃತಿಯ ಕಡೆಗೆ, ಭಾರತ ದೇಶದ ಒಂದು ಏನು ಸುಭದ್ರವಾದ ಸಂಸ್ಕೃತಿ ಐತಿ, ಇದರೊಟ್ಟಿಗೆ ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡಬೇಕಾತಂದ್ರೆ ಈ ಕ್ಯಾನ್ಸರ್ ಅನ್ನುವ ಮಹಾಮಾರಿಯನ್ನ ನಾವು ಹೋಗಲಾಡಿಸಲು ಅಥವಾ ಅದನ್ನು ಮುಕ್ತ ಮಾಡಲು ಎಲ್ಲ ಜನರ ಸಹಕಾರ ಬೇಕಾಗೈತೆ. ಅದಕ್ಕೆ ಇವತ್ತಿನ ದಿನ ಎಲ್ಲ ನನ್ನ ಈ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಮಾರ್ಗದರ್ಶನ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಬೋಧಕೇತರ ಸಿಬ್ಬಂದಿ, ಬೋಧಕ ಸಿಬ್ಬಂದಿ ಮತ್ತು ಆರೋಗ್ಯ ಇಲಾಖೆ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಮತ್ತು ಜಾಥಾ ಯಶಸ್ವಿ ಆಗ್ಬೇಕಂದ್ರೆ, ತಾಲೂಕು ಆಡಳಿತದಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಜಾಥಾ ಯಶಸ್ವಿ ಆಗ್ಬೇಕಂದ್ರೆ ಸರ್ವ ಗುರು ಹಿರಿಯರು, ಸಾರ್ವಜನಿಕರು ಇದರ ವಿರುದ್ಧ ಹೋರಾಡಬೇಕಂತ ಹೇಳಿ ತಮ್ಮಲ್ಲಿ ಹೇಳ್ತಾ, ಈ ಒಂದು ಜಾಥಾಕ್ಕೆ ಸಹಕಾರವನ್ನು ನೀಡಿರ್ತಕ್ಕಂಥ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದ.
ಮಲ್ಲಕ್ಕ, ನಿಮ್ಮ ಮನಿ ಮುಂದ್ಲಕ್ಕ ಎಲ್ಲಿದ?
ಆಕಿಗೆ ಆರಾಮಿಲ್ಲ, ಕಾಲ್ ನೋವಾಗ್ಯಾವ, ಆರಾಮಿಲ್ಲ ಅಂತಂದ ಆಕಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅದಕ್ಕ ಬೇರೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡ್ ಬರ್ಬೇಕಂತ ಅವ್ರ ಮನ್ಯಾನವ್ರ ಆಕಿಗೆ ಬಾಗಲಕೋಟೆಗೆ ಕರ್ಕೊಂಡ್ ಹೋಗಿದ್ರು.
ಹೌದೇನು? ಯಾವ ನೋಡ್ರಿ ತಂಬಾಕನ ತಿಂತಿತ್ತದು, ಅದಕ್ಕೇನಾಗೈತೇನು?
ಇಲ್ಲ, ಆಕಿಗೇನೋ ಅದು ಆರಾಮಿಲ್ಲ, ಅದು ತೋರಿಸ್ಕೊಂಡ್ ಬರಾಕಂತ ಆಕಿ ದವಾಖಾನಿಗೆ ಹೋಗಳ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮಗ್ ಬೇಕಂದ್ರ ಅಲ್ಲಿ ಮನಿ ಮಗ್ಳದಾಳ, ಆಕಿನ್ ಕರೆದ್ ಕೇಳೋಣ, ನಮಗ್ ಗೊತ್ತಾಗತ್ತ. ಅಂದ್ರ ನಾವ್ ಇದ್ರ ಬಗ್ಗೆ ಹೆಂಗಿರ್ಬೇಕಂತ ಕೇಳಿದ್ರ ನಾವು ಸ್ವಚ್ಛ ಇರ್ಬೇಕಾ. ಅದಕ್ಕ ಆಕಿಗೆ ಆರಾಮ್ ಇದ್ದಿದ್ದಿಲ್ಲ ಅಂತ ಅಷ್ಟ ಗೊತ್ತಿತ್ತ. 5-6 ದಿನ ಆಗಿತ್ತ ಆಕಿ ಮಲ್ಕೊಂಡು, ಸೊ ಅದಕ್ ಹೋಗಾಳ, ಕೇಳುನ್ ತಡಿ.
ಏನಾಗಿತ್ತಂತ ಅಕ್ಕಿಗೆ?
ಕ್ಯಾನ್ಸರ್ ಆಗಿತ್ತಂತ.
ಕ್ಯಾನ್ಸರ್ ಅಂದ್ರೆ ಏನು?
ನಮ್ಮ ದೇಹದೊಳಗ ನಿರೋಧಕ ಶಕ್ತಿ ಅಂತ ಇರುತ್ತ, ಅದು ನಮ್ಮ ದೇಹದೊಳಗ ಒಂದ್ ಭಾಗಗಳಿಗೆ ಸ್ಪಂದನೆ ಕೊಡ್ಲಾರ್ದಾಗ ಅದಕ್ಕ ಕ್ಯಾನ್ಸರ್ ಅಂತ ಹೇಳ್ತಾರ. ಅದು ದೇಹದೊಳಗ ನಮಗ ಭಾಗಗಳಿಗೆ ಸ್ಪಂದನೆ ಕೊಟ್ಟಿತ್ತಂದ್ರ ಆ ಕ್ಯಾನ್ಸರ್ ನಮಗ ಆಗುದಿಲ್ಲ. ಸ್ಪಂದನೆ ಕೊಡ್ಲಾರ್ದಾಗ ಅಷ್ಟೇ ಅದು ಕ್ಯಾನ್ಸರ್ ಆಗುತ್ತ.
ನಮ್ಗೇನ್ ಗೊತ್ತವ, ಸಾಲಿ ಕಲೀಲವ್ರಿಗೆ, ನಿಮ್ಮಂತ ಸಾಲಿ ಕಲ್ತವ್ರಿಗೆಲ್ಲ ಗೊತ್ತಿರ್ತ. ನಮ್ಗೇನ್ ಗೊತ್ತಿರ್ತ? ಏನು ಗೊತ್ತಿರಲ್ಲ. ನೀವೆಲ್ಲ ಹೇಳ್ಕೊಡ್ಬೇಕು ಸಾಲಿ ಕಲ್ತವ್ರು ನಮ್ಗೆಲ್ಲ.
ಅದ ನಿಂಗ್ ಗೊತ್ತಿಲ್ಲ ಅನ್ನೋದಕ್ಕ ನಾ ಹೇಳಿನಿ. ಈಗ ಇದ್ರ ಬಗ್ಗೆ ನನ್ಗೂ ಜಾಸ್ತಿ ಗೊತ್ತಿದ್ದಿದ್ದಿಲ್ಲ, ನಾನು ನಮ್ಮ ಮನ್ಯಾಗ ಕೇಳಿದ್ದೆ, ಅದಕ್ ನನ್ಗೂ ಹೇಳಿದ್ರು. ಈಗ ಕೇಳುನ್ ತಡಿ, ಅಲ್ಲ ಇನ್ನೊಬ್ಬಾಕಿ ಬರ್ತಾಳ ಆಕಿಗೆ.
ಆಯ್ತು, ಕೇಳಮ್ ತಗೋ.
ಕ್ಯಾನ್ಸರ್ ಒಳಗುನು ನೂರಾರು ಥರ ಕ್ಯಾನ್ಸರ್ ಇರ್ತಾವು. ಅದ್ರಾಗ ರಕ್ತದ ಕ್ಯಾನ್ಸರು, ಚರ್ಮದ ಕ್ಯಾನ್ಸರು, ಎದೆ ಕ್ಯಾನ್ಸರು, ಹಿಂಗ ಭಾಳಷ್ಟು ಇರ್ತಾವೆ. ನಾನು ಕೇಳಿದ್ದಿಲ್ಲ, ಅಲ್ಲಿ ಮಾತಾಡಕತ್ತಿದ್ರು, ನಂಗೂ ಅಷ್ಟ ಗೊತ್ತ. ಗುಣಲಕ್ಷಣಗಳು ಅದಾವು, ಹಂಗ ಕೇಳಂತ.
ಏನ್ ಮಾಡತ್ತಿ ಯವ್ವ?
ಏನಿಲ್ಲ ಏನಿಲ್ಲ ನೋಡ, ಖಾಲಿ ಕುಂತಿದ್ವಿ. ಅದೇನೋ ಕ್ಯಾನ್ಸರ್ ಅಂತ ಅದ್ರದ್ದು ಏನೇನ ಐತಂತಲ್ಲ, ನಿಂಗೆ ಗೊತ್ತಿದ್ರ ಹೇಳು.
ಯವ್ವ, ನಂಗೆ ಗೊತ್ತಿಲ್ಲ, ಒಂದಿಟ್ ತಂಬಾಕ್ ಕೊಡ ಯವ್ವ.
ಏ ನೀ ತಂಬಾಕ್ ತಿಂದ ತಿಂದ ಬರುತ್ತಂತ ಅನ್ನಕತ್ತಿದ್ರು ನೋಡ, ನೀನು ತಂಬಾಕ್ ತಿಂತಿಯಲ್ಲ, ಬಿಡು ಫಸ್ಟ್ ಅದನ್ನ.
ಯವ್ವ, ಏನಾಗೈತೆ ಯವ್ವ? ಸ್ವಲ್ಪ ಹೇಳ್ರಿ, ನಂಗೂ ಗೊತ್ತಿಲ್ಲ.
ಅದೇ ತಂಬಾಕ್ ತಿನ್ನೋದು, ಸಿಗರೇಟ್ ಸೇರೋದು ಏನೇನ ಹೇಳಿದ್ರು ನಂಗೂ ಗೊತ್ತಿಲ್ಲ. ನೀ ಹಿಂಗ್ ನಿನ್ ಸೊಸಿ ಅಲ್ಲೇ ಓದ್ತಾಳಲ್ಲ, ಆಕಿ ಗೊತ್ತಿಲ್ಲೇನ? ಹೇಳಿಲ್ಲ ನಿನ್ ಮುಂದಕ್ಕೆ ಏನು?
ಅಯ್ಯೋ, ಕ್ಯಾನ್ಸರ್ ಅನ್ನ ನೆನಪಾತ್ ನೋಡ್ ತಂಗಿ ನನಗ. ನಮ್ ಸೊಸಿ ಅಂತಿದ್ಲ ಅವಾಗ ಅವಾಗ, ಕ್ಯಾನ್ಸರ್ ಎದಕ್ ಎದಕ್ ಆಗುತ್ತಂತಂದು. ತಂಬಾಕ ಮತ್ತೆ ನಾಸ್ತಿ ಪುಡಿ ತಿಕ್ಕುದ್ರಿಂದ ಆಗುತ್ತಂತ, ಮತ್ತ ಸಿಗರೇಟ್ ಸೇದೋದ್ರಿಂದನೂ ಆಗುತ್ತಂತ, ಮತ್ತ ಶೇರೆ ಕುಡಿಯೋದ್ರಿಂದನೂ ಆಗುತ್ತಂತ. ಅದಕ್ಕ ಅದ್ರಾಗುನು ಹಲವು ಹಲವು ತರ ವಿಧಗಳದಾವಂತ ಕ್ಯಾನ್ಸರ್ ಒಳಗ. ಸ್ತನ ಕ್ಯಾನ್ಸರು, ಮತ್ತೆ ಇದು ಗರ್ಭಚೀಲ ಕ್ಯಾನ್ಸರು, ಬಾಯಿ ಕ್ಯಾನ್ಸರು, ಮತ್ತೆ ಮಿದುಳು ಕ್ಯಾನ್ಸರು, ಎಲ್ಲ ಇದು ಎಲುಬು ಕ್ಯಾನ್ಸರು ಎಲ್ಲ ಅದಾವಂತ ನನಗೆ ಗೊತ್ತಿದ್ದಿಲ್ಲ. ಆಗಿ ಹೋಗಿ ಹೋಗಿ ಒಂದ್ ಕಡೆ ಸಂಗ್ರಹ ಆಗಿ ಆಗಿ ಅದು ಒಳಗ ನಾಶ ಆಗ್ಲಾರ್ದಕ್ಕ ತನ್ನ ತನ್ನ ಇದನ್ನೆಲ್ಲ ಶ್ವಾಸಕೋಶನ ನಾಶ ಮಾಡಿ ಕ್ಯಾನ್ಸರ್ ಉಂಟು ಮಾಡುತ್ತಂತ ತಂಗಿ.
ಮತ್ತ ಅದೇನ ಗಂಡ್ಮಕ್ಳು ಸಿಗರೇಟ್ ಸೇತಾರ, ಕುಡಿತಾರ ಅಂತಾರ, ಮತ್ತೆ ಹೆಣ್ಮಕ್ಳಿಗೆ ಎದಕ್ ಬರುತ್ತದ?
ಅದು ಹೆಣ್ಮಕ್ಳು ತಂಬಾಕು ಮತ್ತ ನಾಸ್ತಿ ಪುಡಿ ತಿಕ್ಕುದ್ರಿಂದ ಬರ್ತಂತ ತಂಗಿ, ನನಗೆ ಗೊತ್ತಿದ್ದಿಲ್ಲ.
ಹೌದನ? ಮತ್ತ ವಯಸ್ಸಿನವರಿಗೂ ಬರುತ್ತ ಹಂಗ ಹಿಂಗ ಹೇಳ್ತಾರಲ್ಲ, 34 35ಕ್ಕ ಬರ್ತಾವಲ್ಲ.
ವಯಸ್ಸಿನವ್ರ ಏನ್ ಮಾಡ್ತಾರಂದ್ರ, ಹೆಣ್ಮಕ್ಳು ಶರೀರ ಕ್ಯಾನ್ಸರು ಭಾಳ ಆಗಾಕತ್ತಾವಂತ ಅಂದ್ರ ಸ್ವಚ್ಛಗ ಇಟ್ಕೊಲಾರ್ದ ಕಾರಣ ಇದು.
ಹೌದನ? ಆದ್ರೂನು ನೋಡ, ನಮ್ ಜನಾಂಗದೊಳಗ ಹೇಳ್ಬೇಕಂದ್ರ ನಾವು ಈಗಿನ ಯುಗದೊಳಗ ಅದೀವಿ ಅಂದ್ರ ನೂರಾರ್ ತರ ಕಾಯಿಲೆಗಳು ಬರ್ತಿರ್ತಾವ. ಸೊ ಎಲ್ರು ನಾವೆಲ್ಲ ಎಚ್ಚೆತ್ಕೋಬೇಕು. ಈ ಕ್ಯಾನ್ಸರ್ ಬಗ್ಗೆ ನಮ್ಗೆ ಯಾರಿಗೂ ಅಂಜಿಕೆ ಇರಬಾರ್ದ, ಬಟ್ ಅದ್ರ ಬಗ್ಗೆ ನಮ್ಗೆ ಎಚ್ಚರ ಇರ್ಬೇಕು. ಅಂದ್ರ ನಾವು ಸಿಗರೇಟ್ ಸೇದೋದು, ಡ್ರಿಂಕ್ಸ್ ಮಾಡೋದು, ಅಥವಾ ಹೆಣ್ಮಕ್ಳು ಯಾವ್ದೋ ತರ ಮತ್ತ್ ತಮ್ಮ ಸ್ವಚ್ಛತೆಗಳನ್ನ ಕಳ್ಕೊಲಾರ್ದಂಗ ಚೆನ್ನಾಗಿದ್ರ ಈ ನಮ್ಮ ಕ್ಯಾನ್ಸರ್ ಅನ್ನೋದನ್ನ ನಮ್ ದೇಹದೊಳಗ ಯಾವತ್ತೂ ಬರ್ಲಾರ್ದಂಗ ನಾವು ತಡೆಗಟ್ಬಹುದು. Thank you.
ಅವರಿವರೆನ್ನದೇ ಈ ಒಂದು ಜಾಥಾ ಕಾರ್ಯಕ್ರಮಕ್ಕೆ ಸಹಕರಿಸಿದಂತಹ ಪ್ರತಿಯೊಬ್ಬರಿಗೂ, ವಿಶೇಷವಾಗಿ ಎಲ್ಲ ಮಾಧ್ಯಮ ಪ್ರತಿನಿಧಿಗಳಿಗೆ ಸರ್ವರಿಗೂ.